Hi, welcome to my YouTube channel The Desi Bite. ಇವತ್ತು ನಿಮ್ಮ ಮುಂದೆ ಒಂದು ಪ್ರಾಚೀನ ಆರೋಗ್ಯಕರವಾದಂತಹ ರುಚಿಯಾದ ಮಿಠಾಯಿ ರಾಗಿ ಹಾಲ್ಬಾಯಿ ತಯಾರಿಸೋ ವಿಧಾನನ ತೋರಿಸ್ತೀನಿ. ಇದನ್ನು ಕೆಲವರು ಕೆಲಸ ಅಂತಲೂ ಹೇಳ್ತಾರೆ. ಇದನ್ನು ನೀವು ಒಂದು ಸಾರಿ ತಿಂದರೆ ಮತ್ತೆ ಮತ್ತೆ ಮಾಡ್ಕೋತೀರಾ. ನೀವು ರಾಗಿ ಹಾಲ್ಬಾಯಿ ಮಾಡೋಕ್ಕೂ ಮೊದಲು ರಾಗಿನ ಚೆನ್ನಾಗಿ ತೊಳ್ಕೊಬೇಕು. ಅದನ್ನು ಯಾಕೆ ನಾವು ನೀಟಾಗಿ ತೊಳ್ಕೊಬೇಕು ಅಂತ ಅಂದರೆ ಇದರಲ್ಲಿ ಹೊಟ್ಟು ತುಂಬ ಇರುತ್ತೆ. ಹಾಗಾಗಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಂದು ಏಯ್ಟ್ ಅವರ್ಸ್ ಇದನ್ನು ನೆನೆಸಿ ಇಡಬೇಕು. ಅದಕ್ಕಾಗಿ ನೀವು ಓವರ್ ನೈಟ್ ನೆನೆಸಿಟ್ರೇ ಒಳ್ಳೆಯದು. ಸೊ ಈಗ ಇದನ್ನು ನಾನು ನೆನೆಸಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಇನ್ನೊಂದು ಸರಿ ವಾಶ್ ಮಾಡಿಕೊಂಡು ಇದನ್ನು ರುಬ್ಕೊಂಡು ಹಾಲು ತೆಕ್ಕೊಳ್ಳೋ. ನಾನು ಈ ಲೋಟದಿಂದನೇ ಒಂದು ಲೋಟ ರಾಗಿನ ನೆನೆಸಿದ್ದೆ. ಹಾಗಾಗಿ ಈಗ ಇದೇ ಗ್ಲಾಸಿಂದ ಒಂದು ಗ್ಲಾಸ್ ನೀರನ್ನ ಈ ರಾಗಿಗೆ ಹಾಕಿ ರುಬ್ಕೊತೀನಿ. ಈಗ ಇದನ್ನು ನಾನು ರುಬ್ಕೊಂಡಿದ್ದೀನಿ. ಆದರೆ ಇದಕ್ಕೆ ಮತ್ತೆ ಇನ್ನೊಂದು ಗ್ಲಾಸ್ ನೀರು ಹಾಕಿ ರುಬ್ಕೋತೀನಿ. ಈಗ ಇದನ್ನು ನಾನು ರುಬ್ಬಿ ಹಾಲು ತೆಗೆದಿದ್ದೀನಿ. ಈಗ ಒಂದು ಪಾತ್ರೆಗೆ ಒಂದು ಸ್ಟ್ರೈನರ್ನ ಇಟ್ಟು ಅದ್ರ ಮೇಲೆ ಒಂದು ತೆಳುವಾದ ಬಟ್ಟೆ ಹಾಕಿ ಈ ಹಾಲನ್ನು ಅದಕ್ಕೆ ಸುರ್ಕೊಂಡು ನಿಧಾನವಾಗಿ ಆ ಬಟ್ಟೆನ ಹಿಂಡಿ ಹಿಂಡಿ ಹಾಲನ್ನು ತೆಕ್ಕೋಬೇಕು. ನೋಡಿ, ಈಗ ನಾನು ಹಿಂಡು ಹಾಲು ತೆಗ್ದಿದ್ದೀನಿ. ಆದರೆ ಇದು ನೋಡಿ ಇನ್ನೂ ವೈಟ್ ವೈಟ್ ಕಾಣಿಸ್ತಾ ಇದೆ. ಅಂದರೆ ನಾನು ಇದರಿಂದ ಇನ್ನೂ ಹಾಲು ತೆಕ್ಕೋಬೋದು ಅಂತ. ಸೊ ಇದಕ್ಕೆ ನಾನು ಇನ್ನೂ ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊತೀನಿ. ಈಗ ನೋಡಿ, ಟೋಟಲಾಗಿ ಒಂದು ಗ್ಲಾಸ್ ರಾಗಿಗೆ ಮೂರು ಗ್ಲಾಸ್ ನೀರು ಹಾಕಿ ರುಬ್ಕೊಂಡು ಹಾಲು ತೆಗ್ದಿದ್ದೀನಿ. ಸೊ ಇವಾಗ ಇದೇ ಲೋಟದಲ್ಲಿ ಒಂದು ಗ್ಲಾಸ್ ಆಗೋಷ್ಟು ತೆಂಗಿನಕಾಯಿನ ನಾವು ತೆಕ್ಕೋಬೇಕು. ಅದನ್ನು ಚೆನ್ನಾಗಿ ರುಬ್ಬಿ ಅದರಿಂದ ಕೂಡ ನಾವು ಹಾಲು ತೆಕ್ಕೋಬೇಕು. ನಾವು ಈಗ ತೆಂಗಿನಕಾಯಿನ ಈ ಹದಕ್ಕೆ ಬರೋಷ್ಟು ರುಬ್ಕೋಬೇಕು. ರುಬ್ಬಿದಾದ ಮೇಲೆ ಇದಕ್ಕೂ ಕೂಡ ನೀವು ಒಂದು ಗ್ಲಾಸ್ ನೀರನ್ನ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಆ್ಯಸ್ it is ನಾವು ಹೇಗೆ ರಾಗಿ ಹಾಲು ತೆಕ್ಕೊಂಡ್ವಲ್ಲ ಹಾಗೆ ಇದಕ್ಕೂ ಕೂಡ ಮೂರು ಲೋಟ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿ ಬಟ್ಟೆಯಲ್ಲಿ ಇದನ್ನು ಸೋಸಿ ಹಿಂಡಿ ಹಾಲನ್ನು ತೆಗಿಬೇಕು. ನೋಡಿ, ಮೂರು ಲೋಟದಷ್ಟು ರಾಗಿ ಹಾಲು ಮತ್ತು ಮೂರು ಲೋಟದಷ್ಟು ತೆಂಗಿನ ಹಾಲು ನಮಗೆ ಸಿಕ್ಕಿದೆ. ಟೋಟಲ್ ಆಗಿ ಆರು ಗ್ಲಾಸಷ್ಟು ಮಿಲ್ಕು ರೆಡಿ ಇದೆ. ಈಗ ಈ ಎರಡು ಹಾಲನ್ನು ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಸೇಮ್ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ಬೆಲ್ಲನ ಈ ಮಿಕ್ಸರ್ಗೆ ಹಾಕ್ಕೊಳ್ಳಿ. ಈಗ ಈ ಮಿಕ್ಸರ್ನ ಬೇಯೋಕ್ಕೆ ಬಿಡಿ. ಬೇಯೋಕ್ಕಿಟ್ಟು ಸ್ವಲ್ಪ ಹೊತ್ತಾಗಿದೆ ನೋಡಿ, ಥಿಕ್ನೆಸ್ ಬರ್ತಾ ಇದೆ. ಈಗ ಮೊದಲಿನಗಿಂತನೂ ಸ್ವಲ್ಪ ಥಿಕ್ಕಾಗಿದೆ. ಸೊ ಇವಾಗ ಇದಕ್ಕೆ ನಾವು ಕುಟ್ಟಿಟ್ಟಂಥ ಏಲಕ್ಕಿ ಹಾಗೆ ಒಂದು ಸ್ಪೂನ್ ತುಪ್ಪನ ಹಾಕೋಣ. ತುಪ್ಪ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಟೇಸ್ಟ್ ಮತ್ತು ಸ್ಮೂತ್ನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥಿಕ್ನೆಸ್ ಬರಬೇಕು. ನೀವು ಹೀಗೆ ಮೇಲಿಂದ ಬಿಟ್ಟಾಗ ಲೇಯರ್ ಲೇಯರ್ ಬೀಳಬೇಕು, ಆಗ ಮಾತ್ರ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ.
ಈಗ ಇದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕಿ. ತುಪ್ಪ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಮತ್ತು ಸ್ಮೂತು ಶೈನಿಂಗ್ ಬರುತ್ತೆ. ಅದು ಈ ಮಿಕ್ಸರ್ ಕಂಪ್ಲೀಟಾಗಿ ರೆಡಿ ಆದಮೇಲೆ ಒಂದು ತಟ್ಟೆಗೆ ತುಪ್ಪನ ಸವರ್ಬಿಟ್ಟು ಈ ಮಿಶ್ರಣನ ಆ ತಟ್ಟೆಗೆ ಹಾಕಿ ಇದನ್ನು ಕೂಲ್ ಆಗೋಕ್ಕೆ ಇಟ್ಬಿಡಿ. ಇದು ಈಗ ಕಂಪ್ಲೀಟಾಗಿ ಕೂಲಾಗಿದೆ. ಈಗ ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಕಟ್ ಮಾಡಿದ ಮೇಲೆ ನೀವು ಬೇಕಿದ್ದರೆ ಮೇಲೆ ಡ್ರೈ ಫ್ರೂಟ್ಸ್ ಮತ್ತು ತೆಂಗಿನ ತುರಿನ ಹಾಕಿ ಇದನ್ನು ನೀವು ತಿನ್ಬೋದು. ನೋಡಿ, ರುಚಿಯಾದ ರಾಗಿ ಹಾಲ್ಬಾಯಿ ರೆಡಿಯಾಗಿದೆ. ಇದೆಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡಿ. ಅಷ್ಟೇ ಇದು ರುಚಿಯಾಗಿ ಕೂಡ ಇದೆ. ಇನ್ನು ರುಚಿಯಾದ ರೆಸಿಪಿಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ the Desi ಬೈಟ್ನ share, like and subscribe ಮಾಡಿ.